ಎಲ್ಲರೂ ನಮಸ್ತೆ, ನನ್ನ ಹೆಸರು ಜಯಂತ್ ಟಿ. ನಾಡಿನೆಲ್ಲ ಜನತೆಗೆ ಗೊತ್ತಿರುವ ವಿಷಯನೇ ಸೌಜನ್ಯ ಹೋರಾಟ. ಅದರ ಹೋರಾಟದ ಹೋರಾಟವು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಆದರೆ ಜಾಲತಾಣ ಹಾಗೂ ಮಾಧ್ಯಮಗಳನ್ನು ಈ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಇದನ್ನೆಲ್ಲವನ್ನು ಬಂದ್ ಮಾಡ್ತಾ ಇದ್ದಾರೆ. ಯಾರಾದರೂ ಮಾತಾಡಿಸಿದರೆ ಮಾತಾಡಿದರೆ ಇಲ್ಲ ಅವರ ಹೆಸರು ಎತ್ತಿದರೆ ಅವರ ಮೇಲೂ ಕೇಸ್ ಮಾಡ್ತಾ ಇದ್ದಾರೆ. ಇಂಥ ಒಂದು ನೀಚ ಕೃತ್ಯವನ್ನು ಮಾಡ್ತಿರುವಂಥ ಈ ಪ್ರಭಾವಿ ವ್ಯಕ್ತಿಗಳ ವಿರುದ್ಧವಾಗಿ ಆ ಗ್ರಾಮದಲ್ಲಿ ಆಗಿರುವಂಥ ಸೌಜನ್ಯ ಒಂದು ಹೆಣ್ಣು ಮಗಳು, ಆ ಹದಿನೇಳು ಅರೆದ ಅದ್ ಆ ಹೆಣ್ಣು ಮಗಳನ್ನು ಅಲ್ಲಿಯ ದಂಡುಪಾಲೆಯ ಗ್ಯಾಂಗಿನಂಥ ಗ್ಯಾಂಗ್ ಗ್ಯಾಂಗ್ಗಳು ಸಾಯಂಕಾಲ ನಾಲ್ಕುವರೆಗೆ ನಡು ರಸ್ತೆಯಿಂದ ಎತ್ತಾಕೊಂಡೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ರಸ್ತೆ ಬದಿಯಲ್ಲಿ ಬಿಸಾಕಿರೋದು. ಅಂದರೆ ಧರ್ಮಸ್ಥಳ ಶೇ ಧರ್ಮಸ್ಥಳ ಗ್ರಾಮದಿಂದ ಗ್ರಾಮ ಮತ್ತು ನೇತ್ರಾವತಿಯ ಮಧ್ಯಭಾಗದಲ್ಲಿ ಈ ಒಂದು ಗ್ರಾಮ ನಮ್ಮ ದೇಶದ ಸಂವಿಧಾನದ ಚೌಕಟ್ಟಲ್ಲಿಲ್ಲ. ಇದು ಯಾವುದೋ ಒಂದು ಉಗ್ರಾಮಿಗಳ ಸಂಘಟನೆ, ಒಂದು ಯಾವುದೇ ಒಂದು ತಂಡಗಳು ಇಲ್ಲಿ ಮಾಡ್ತಾ ಇರುವ ದೊಡ್ಡ ಕಠೋರಿ ಕೆಲಸ ಅಂತ ಹೇಳ್ಬೋದು. ಇದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಸೌಜನ್ಯ ಹೆಣ್ಣು ಮಗಳ ಆತ್ಮಕ್ಕೆ ಶಾಂತಿ. ಅದೇ ರೀತಿಯಲ್ಲಿ ಅಲ್ಲಿ ಆಗಿರುವಂಥ ಟೀಚರ್ ವೇದವಲ್ಲಿ ಟೀಚರನ್ನು ಜೀವಂತವಾಗಿ ಸುಟ್ಟಾಕಿರೋದು, ಪದ್ಮಲತಾ ಹದಿನೇಳು ಅರೆದ ಹೆಣ್ಣು ಮಗಳನ್ನು ಮೂವತ್ತೊಂಬತ್ತು ದಿನ ತಗೊಂಡೋಗಿ ಅತ್ಯಾಚಾರ ಮಾಡಿ ನದಿ ಬೀಸಾಕಿರೋದು, ಮಾವುತ ಜೋಡಿ ಕೊಲೆ ಈ ಪ್ರಕರಣ ಯಾವುದೇ ತನಿಖೆ ಮಾಡದೆ ಸಿ ರಿಪೋರ್ಟ್ ಹಾಕಿರೋದು. ಇದಿಲ್ಲದೆ ಹಲವಾರು ಪ್ರಕರಣಗಳು ಇಲ್ಲಿ ಸಾವಿರಾರು ಪ್ರಕರಣಗಳು ಯಾವುದೇ ಕಾನೂನು ಚೌಕಟ್ಟಲ್ಲಿ ಬರದೆ, ಯಾವುದೇ ಒಂದು ಎಫ್ ಐ ಆರ್ ದಾಖಲು ಮಾಡದೆ ಎಷ್ಟೋ ಪ್ರಕರಣ ಮುಚ್ಚಾಕಿದ್ದಾರೆ. ಕೆಲವೊಂದು ಪ್ರಕರಣದ ವಿಷಯದಲ್ಲಿ ಇವಾಗೆಲ್ಲ ದನಿ ಎತ್ತಿದ್ದಾರೆ, ಅವರ ಅವರಿಗೆ ಇಂಡೈರೆಕ್ಟ್ ಆಗಿ ಅವರ ತೇಜವನ್ನು ಮಾಡ್ತಾ ಇದ್ದಾರೆ. ಇದರೆಲ್ಲ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಬಾಕ್ರಬೈಲ್ ಎಂಬಲ್ಲಿ, ಅಂದರೆ ನಮ್ಮ ಬೀಸ್ ರೋಡು ಪನೋಲಿಬೈಲಿಂದ ಒಂದು ಏಳು ಕಿಲೋಮೀಟ್ರ್ ದೂರ, ಇಲ್ಲ ವಿಟ್ಲ ಸಾಲತ್ತೂರು ಮುಖಾಂತರ ಅಲ್ಲಿಗೆ ಬರ್ಬೋದು. ಅಪರಾಹ್ನ ಎರಡು ಗಂಟೆಗೆ ಸರಿಯಾಗಿ ಬೃಹತ್ ಹೋರಾಟವು ಕೇರಳ ರಾಜ್ಯಕ್ಕೂ ದೇವರ ನಾಡಿನ ರಾಜ್ಯ ಅಂತ ಹೇಳ್ತಾರೋ ಆ ರಾಜ್ಯಕ್ಕೂ ಕಾಲಿಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಈ ಹೋರಾಟಕ್ಕೆ ಕೈ ಜೋಡಿಸಬೇಕು. ಇಲ್ಲಿ ಆಗಿರುವಂಥ ಒಂದೊಂದು ಪ್ರಕರಣಗಳನ್ನು ಯಾವ ರೀತಿಯಲ್ಲಿ ಮುಚ್ಚಾಕಿದ್ದಾರೆ, ಯಾವ ರೀತಿಯಲ್ಲಿ ಜನರಿಗೆ ಅನ್ಯಾಯ ಆಗಿದೆ ಎಂಬುದನ್ನು ನಮ್ಮ Girish mattannavar ಸರ್ ಅವರು ಎಲ್ ಇ ಡಿ ಮುಖಾಂತರವಾಗಿ ನಿಮಗೆ ನೇರವಾಗಿ ತೋರಿಸಿಕೊಡ್ತಾ ಇದ್ದಾರೆ. ಒಂದು ಕಡೆಯಿಂದ ಹೋರಾಟಗಾರರು ಅವರಿಗೆ ಗೊತ್ತಿರುವ ವಿಷಯವನ್ನು, ಅವರಿಗೆ ತಿಳಿದಿರುವ ವಿಷಯವನ್ನು ಅವರು ವೇದಿಕೆ ವೇದಿಕೆ ಬಂದು ತಮ್ಮೆಲ್ಲರ ಮುಂದೆ ಹಂಚಿಕೊಳ್ತಾ ಇದ್ದೀವಿ. ಈ ಹೋರಾಟಕ್ಕೆ ಪ್ರತಿಯೊಬ್ಬರು ಬಂದು ಕೈ ಜೋಡಿಸಬೇಕಾಗಿ ಈ ಮೂಲಕ ನಮ್ಮ ಸೌಜನ್ಯ ಹೋರಾಟಗಾರರು ವಿನಂತಿಸಿಕೊಳ್ತಾ ಇದ್ದೀವಿ. ಅಲ್ಲಿ ಇನ್ನಷ್ಟು ಘಟನೆಗಳ ವಿವರವನ್ನು ತಮ್ಮ ಮುಂದೆ ಆ ಹೇಳಲು ನಾವು ಇಚ್ಛಿಸ್ತಾ ಇದ್ದೀವಿ. ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಅತ್ಯಾಚಾರ, ಕೊಲೆ, ಭೂಕಬಳಿಕೆ, ದರೋಡೆಯ ವಿಷಯಕ್ಕೆ ಸಂಬಂಧಿಸಿದಂತೆ ಮಹೇಶಣ್ಣ ತಿಮರೋಡಿಯವರು ಹಲವು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಸೌಜನ್ಯ ಹದಿನೇಳು ವರ್ಷದ ಹೆಣ್ಣು ಮಗಳು, ಈ ಹೆಣ್ಣು ಮಗಳನ್ನು ನಡು ರಸ್ತೆಯಲ್ಲಿ ಆಗಲು ನಾಲ್ಕೂವರೆ ಗಂಟೆಗೆ ಇದೇ ಗ್ರಾಮದಲ್ಲಿ ವಾಸವಾಗಿರುವಂಥ ಅತ್ಯಾಚಾರಿಗಳು, ಕೊಲೆಗಡುಕರು, ಭೂ ಕಬಳಿಕೆದಾರರು, ದಂಡೋಪಾಳ್ಯದ ಗ್ಯಾಂಗ್ ಯಾವ ಥರ ಇದೆ ಅಂತ ಒಂದು ವಿಡಿಯೋ ಮಾಡಿದಾರೋ ಅದೇ ರೀತಿಯಲ್ಲಿ ಒಂದು ದೊಡ್ಡ ಒಂದು ಗ್ಯಾಂಗ್ ಈ ಧರ್ಮಸ್ಥಳ ಗ್ರಾಮದಲ್ಲಿ ವಾಸವಾಗಿದ್ದಾರೆ. ಇವರ ಕೆಲಸನೇ ಅತ್ಯಾಚಾರ, ಕೊಲೆ. ಅಲ್ಲಿ ಆಗಿರುವಂಥ ವಿಷಯಗಳನ್ನು ಏನಾದರೂ ಒಂದು ಹೊರಗಿನ ಜಗ ಜನತೆಗೆ ತಿಳಿಸಿದರೆ ಅಂಥವ್ರನ್ನ ಸಮೇತ ಒಂದ ಆತ್ಮಹತ್ಯೆ, ಇಲ್ಲ ನೀರಿಲ್ಲದೆ ಟ್ಯಾಂಕಲ್ಲಿ ಬಿದ್ದು ಆತ್ಮಹತ್ಯೆ, ಇಲ್ಲ ಅಪಘಾತ, ಇಲ್ಲ ಇನ್ನೊಂದು ರೀತಿಯಲ್ಲಿ ಮದ್ದುಗಳನ್ನು, ಚುಚ್ಚುಮದ್ದುಗಳನ್ನು ಚುಚ್ಚಿ ಸಾಯಿಸುವ ಕೆಲಸವನ್ನು ಮಾಡುವ ಒಂದು ದೊಡ್ಡ ತಂಡನೇ ಇದೆ. ಈ ತಂಡದ ವಿರೋಧವಾಗಿ ಈ ಹೋರಾಟ ಆಗ್ತಾ ಇದೆ. ಈ ತಂಡ ಸೌಜನ್ಯ ಎಂಬ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ, ಕೊಲೆ ಮಾಡಿ ರಸ್ತೆ ಬದಿಯಲ್ಲಿ ಬಿಸಾಕಿ ಹೋಗಿರ್ತಾರೆ. ಈ ಒಂದು ಹೆಣ್ಣು ಮಗಳ ಆತ್ಮಕ್ಕೆ ಶಾಂತಿ ಸಿಗಲು, ಅದೇ ರೀತಿಯಲ್ಲಿ ಅವರ ಕುಟುಂಬಕ್ಕೆ ನ್ಯಾಯ ಕೊಡಿಸಲು, ಇನ್ನು ಅಲ್ಲಿ ಆಗಿರುವಂಥ ವೇದವಲ್ಲಿ ಆಗಲಿ, ಪದ್ಮಲತಾ, ಆನಮಾವತರ ಪ್ರಕರಣ, ಇನ್ನು ಹಲವು ಪ್ರಕರಣಗಳನ್ನು ತನಿಖೆ ಮಾಡಿಸಲು, ತನಿಖೆ ನಡೆಸಲು ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಇದರ ಮಧ್ಯೆಯಲ್ಲಿ ಅಲ್ಲಿ ನೊಂದವರು ಇಂಥ ಸಂದರ್ಭದಲ್ಲಿ ನಮಗೆ ಅಲ್ಲಿ ಆಗಿರುವಂಥ ಅನ್ಯಾಯ ಯಾವ ರೀತಿಯಲ್ಲಿ ನಮಗೆ ತೊಂದರೆ ಆಗಿದೆ, ಯಾವ ರೀತಿಯಲ್ಲಿ ನಮಗೆ ನೋವುಂಟು ಮಾಡಿದೆ, ನಾವು ಯಾವ ರೀತಿಯಲ್ಲಿ ನಮ್ಮ ತೇಜೋವಧೆ ಆಗ್ತಾದೆ ಎಂಬುದನ್ನು ಹೇಳ್ತಾ ಇದ್ದಾರೆ. ಆ ಪ್ರಭಾವಿ ವ್ಯಕ್ತಿಗಳ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವ ಅಂಥವ್ರನ್ನೆಲ್ಲ ಕೆಲಸದಿಂದ ತೆಗೆದುಹಾಕುವ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಯಾರೂ ಮಾತಾಡುವಂಗಿಲ್ಲ, ಇವರ ವಿರುದ್ಧ ಏನು ಹೇಳಿಕೆ ಕೊಡುವಂಗಿಲ್ಲ. ಕೊಟ್ಟರೆ ಈವಾಗ ಮಾಡ್ತಾ ಇರೋದು, ಮುಂಚೆ ಎಲ್ಲ ಕೊಲೆ ಮಾಡ್ತಾ ಇದ್ರು, ಈವಾಗ ಅವ್ರ ಕೆಲಸದಿಂದ ತೆಗೆದಾಕ್ತಾ ಇದ್ದಾರೆ. ಆದರೆ ಕೆಲಸದಿಂದ ತೆಗೆದುಹಾಕಿದ್ರು ಆ ಗ್ರಾಮದಲ್ಲಿ ಅವರಿಗೆ ವಾಸ ಮಾಡಲಿಕ್ಕೆ ಭಯ ಆಗ್ತಾ ಇದೆ. ನಾವು ಹೋದ ಆದಿತ್ಯವಾರ ಒಂದು ಪ್ರಕರಣವನ್ನು ಬಯಲಿಗೆ ತಂದಿದ್ದೀವಿ ಅವರ ಹೇಳಿಕೆ ಪ್ರಕಾರವಾಗಿ. ಆದರೆ ಆ ಅಪ್ಪನ ಆಗಿರೋ ಅನ್ಯಾಯ, ಅಪ್ಪನಿಗೆ ಆಗೋ ಅನ್ಯಾಯವನ್ನು ಹೇಳಿದರೆ ಮಗ ಅದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದ, ಆ ಮಗನನ್ನು ಕೆಲಸದಿಂದ ತೆಗೆದುಹಾಕಿದ್ದಾರೆ. ಇವಾಗ ಮಗ ಹೇಳ್ತಾ ಇದ್ದಾನಂತೆ, ನಮಗೆ ಊರು ಬಿಟ್ಟು ಹೋಗೋಣ, ಇಲ್ಲಾರ ಮಾವತನಿಗೆ ಆದ ಪರಿಸ್ಥಿತಿ ನಮಗೆ ಆಗ್ಬೋದಂತ. ಆಗ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಏನಾಗ್ತಾ ಇದೆ, ಅಲ್ಲಿ ಬದುಕಲಿಕ್ಕೆ ಭಯ ಬೀಳ್ತಾ ಇದ್ದಾರೆ. ಪ್ರತಿಯೊಬ್ಬರು ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಒಂದೊಂದು ನಿಮಿಷನೂ ಭಯ ಬಿದ್ದು ಬದುಕ್ತಾ ಇದ್ದಾರೆ, ಭಯಭೀತರಾಗಿ ಬದುಕ್ತಾ ಇದ್ದಾರೆ ಅವರು. ಕೆಲಸಕ್ಕೆ ಕೆಲಸದಿಂದ ತೆಗೆದುಹಾಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವಾಗ ಕೆಲವರೇನಾದ್ರು ನಮ್ಮೊಟ್ಟಿಗೆ ಕೆಲವೊಂದು ಹೇಳಿಕೆಯನ್ನು ನೀಡಿದರೆ ಅವರೇ ಕೆಲವೊಂದು ಆಫರ್ ಕೊಡ್ತಾ ಇದ್ದಾರೆ, ನಿಮಗೆ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ. ನಾನು ಈ ಮೂಲಕ ತಮಗೆ ಹೇಳ್ತಾ ಇದ್ದೀನಿ, ಇನ್ನು ಕೆಲವು ದಿನಗಳು ಮಾತ್ರ ನೀವು ಅಲ್ಲಿರುವ ಕೆಲಸಗಾರರು, ಕೆಲಸದವರು ಕಣ್ಣೀರಾಕಿ ಕಷ್ಟದಿಂದ ಇರಬೇಕಾಗತ್ತೆ. ಕೆಲವು ದಿನಗಳ ಹಿಂದೆ ನಂತರ ಅವರನ್ನು ತೆಗೆದುಹಾಕುವ ಕಾನೂನು ನಮಗೆ ಬರುತ್ತೆ. ಅವರನ್ನು ತೆಗೆದುಹಾಕಲಿ, ಯಾರು ನಿಮ್ಮನ್ನು ನೀವೇ ತೆಗೆದು ಹಾಕ್ತಾ ಇದ್ರೋ ಅವರನ್ನು ತೆಗೆದು ಜೈಲಿಗೆ ಹಾಕುವ ಕಾನೂನು ಬಂದೇ ಬರುತ್ತೆ. ಆವ ಶಾಂತವಾಗಿ ನೆಮ್ಮದಿಯಾಗಿ ಬದುಕ್ಬೋದು. ಆವತ್ತು ಜನ ದಂಗೆ ಹೇಳ್ತಾರೆ, ಈ ಹೋರಾಟಕ್ಕೆ ಒಂದು ಎಂಡಾಗುತ್ತೆ, ಕೊನೆ ಇದ್ದೇ ಇದೆ, ಆವತ್ತು ಗೊತ್ತಾಗತ್ತೆ ಈ ಹೋರಾಟ ಮಾಡಿರೋ ಪ್ರಯೋಜನ ಅಂತ. ಈವಲೇ ಜನರಿಗೆ ಧೈರ್ಯ ಬಂತು, ಮುಂದೆ ಬರ್ತಾ ಇದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ಒಂದೊಂದು ವೇದಿಕೆಯಲ್ಲಿ ಒಂದೊಂದು ವಿಷಯವನ್ನು, ಇವರ ವಿಷಯವನ್ನು ನಾವು ಪ್ರಸ್ತಾಪನೆ ಮಾಡ್ತೀವಿ, ಕಣ್ಣೀರ ಕಥೆಗಳನ್ನು ಹೇಳ್ತಾ ಇದ್ದೀವಿ. ಇವಾಗ ನೀವಿವಾಗ ನಿಮ್ಮ ಮೇಲೆ ಹೇಳಿಕೆಗಳನ್ನು ನೀಡ್ತಾ ಇರುವ ಕೆಲಸದಿಂದ ತೆಗೆದಾಕ್ತಿದ್ದೀರಿ. ತೆಗೆದಾಕಿ ನಿಮ್ಮನ್ನು ಈ ಕೆಲಸದಿಂದ ತೆಗೆದುಹಾಕಿದವರು ನಾಡಿನ ಜನತೆ ನಿಮ್ಮನ್ನು ತೆಗೆದುಹಾಕುವ ಕಾಲ ಕೂಡಿ ಬಂದಿದೆ. ಇಷ್ಟು ದಿನ ನಿಮ್ಮ ದಬ್ಬಾಳಿಕೆ ದೌರ್ಜನ್ಯಕ್ಕೆ ಒಳಗಾಗಿ ಜನ ನೊಂದು ಅಲ್ಲಿ ಇದ್ದಾರೆ, ಆ ಗ್ರಾಮದಲ್ಲಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಅಲ್ಲಿ ಯಾರು ಇರಬೇಕು ಯಾರು ಬಿಡಬೇಕೆಂಬುದನ್ನು ತೀರ್ಮಾನ ನಮ್ಮ ಸೌಜನ್ಯ ಹೋರಾಟಗಾರರು ಮಾಡಿಯೇ ಮಾಡ್ತೀವಿ ಅಂತ ಈ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ.